ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿ ಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಅಹಿಂದ ಮತ್ತು ರೈತಪರ ಉತ್ತಮ ಆಡಳಿತಗಾರ ಮಾನ್ಯ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಪಕ್ಷವು ರಾಜ್ಯದ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಪಡೆಯುವುದು ಖಚಿತ. ಕಾಂಗ್ರೆಸ್ ಮೀನುಗಾರಿಕಾ ಘಟಕದ ರಾಜ್ಯಾಧ್ಯಕ್ಷ ಮಂಜುನಾಥ್ ಬಿ ಸುಣಗಾರ್. ಕೋಲಾರ ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಜಿಲ್ಲಾ ಮೀನುಗಾರಿಕಾ ಘಟಕದ ಜಿಲ್ಲಾ ಸಮಾವೇಶವನ್ನು ಕಾಂಗ್ರೆಸ್ ಮೀನುಗಾರಿಕಾ ಘಟಕದ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಬಿ ಸುಣಗಾರ್ ಅವರು ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದರು. ಹಿಂದುಳಿದ ವರ್ಗಗಳಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಹಾಗೂ ರೈತರು, ಮಹಿಳೆಯರು, ಕಾರ್ಮಿಕರಿಗೆ ಕಾಂಗ್ರೆಸ್ ಪಕ್ಷವು ಗ್ಯಾರಂಟಿಗಳ ಮೂಲಕ ನೆರವಿಗೆ ನಿಂತಿದೆ. ಸಿದ್ದರಾಮಯ್ಯನವರ ಜನಪರ ಆಡಳಿತವು ಜನಸಾಮಾನ್ಯರಿಗೆ ಮೆಚ್ಚುಗೆಯಾಗಿದ್ದು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಲಿದ್ದಾರೆ ಎಂದು ತಿಳಿಸಿದರು. ರಾಜ್ಯದಲ್ಲಿ ಗಂಗಾ ಮತಸ್ಥರ ಅಭಿವೃದ್ಧಿಗಾಗಿ ಪ್ರತ್ಯೇಕ ನಿಗಮ ಮತ್ತು ಅನುದಾನವನ್ನು ಸ್ಥಾಪಿಸಿರುವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಹಾದಿ ಹಿಂದುಳಿದ ಈ ವರ್ಗದ ಅಭಿವೃದ್ಧಿಗಾಗಿ ಹಲವಾರು ಉತ್ತಮ ಕಾರ್ಯಕ್ರಮಗಳನ್ನು ಕೈಗೊಂಡಿರುವುದು ಶ್ಲಾಘನೀಯ. ಜನಾಂಗದ ಎಲ್ಲ ಮತದಾರರು ತಮ್ಮಲ್ಲಿನ ಆಂತರಿಕ ವಿಚಾರಗಳನ್ನು ಬದಿಗೊತ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವೈದ್ಯಕೀಯ ಘಟಕದ ರಾಜ್ಯ ಮುಖಂಡರಾದ ಡಾಕ್ಟರ್ ಲೋಹಿತ್ ಮುನಿಯಪ್ಪ, ಕಾಂಗ್ರೆಸ್ ಮೀನುಗಾರಿಕಾ ಘಟಕದ ಜಿಲ್ಲಾಧ್ಯಕ್ಷ ರಂಗನಾಥ್, ಕೋಲಾರ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಕೊಂಡಪಲ್ಲಿ ವೆಂಕಟರಾಮರೆಡ್ಡಿ, ರಾಜ್ಯ ಮೀನುಗಾರಿಕಾ ಘಟಕದ ಕಾರ್ಯದರ್ಶಿ ಸುರೇಂದ್ರನಾಥ್, ರಾಜ್ಯ ಮಹಿಳಾ ಕಾರ್ಯದರ್ಶಿ ವಿಜಯಲಕ್ಷ್ಮಿ, ಶ್ರೀನಿವಾಸಪುರ ಬ್ಲಾಕ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಜಿಎಲ್ ನರೇಶ್ ಮುಂತಾದ ಪ್ರಮುಖ ಮುಖಂಡರು ಹಾಜರಿದ್ದರು. ಕೋಲಾರ ಮೀನುಗಾರಿಕಾ ಕಾಂಗ್ರೆಸ್ ಘಟಕದಿಂದ ರಾಜ್ಯಾಧ್ಯಕ್ಷ ಮಂಜುನಾಥ್ ಬಿ ಸುಣಗಾರ್ ಅವರನ್ನು ಅಭಿನಂದಿಸಲಾಯಿತು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಸಂವಿಧಾನವನ್ನು ಬದಲಾಯಿಸ್ತಾರೆ. ಒಂದು ಚುನಾವಣೆ, ಒಂದು ಓಟು, ಒಂದು ದೇಶ, ಒಂದೇ ಸಾರಿ ಎಲೆಕ್ಷನ್. ಅದು ಪಂಚಾಯತಿ ಆಗಲಿ, ಪಾರ್ಲಿಮೆಂಟ್ ಆಗಲಿ, ವಿಧಾನಸಭೆ ಆಗಲಿ. ನಿಮ್ಮ ಅಭಿಪ್ರಾಯಗಳಿಗೆ ಬೆಲೆ ಇಲ್ಲ, ನಿಮ್ಮ ಓಟ್ಗಳಿಗೆ ಬೆಲೆ ಇಲ್ಲ. ಬೇರೆ ಯಾರೂ ಅಲ್ಲ. 2000 ರೂಪಾಯಿ ಮೇಲೆ ಯಾರಿಗೆ ದೇಣಿಗೆ ಕೊಟ್ಟರು ಕೂಡ ಅದು ರೆಸಿಪ್ಟ್ ಹಾಕಬೇಕು ಅಂತಿದೆ. ಎಲೆಕ್ಷನ್ ಕಮಿಷನ್ ಇದೆ, ಸುಪ್ರೀಂ ಕೋರ್ಟ್ ಹೇಳಿದೆ. ಇವರೆಲ್ಲ ಮುಚ್ಚಿಟ್ಟಿದ್ರು. ಅದು ಇನ್ನೊಂದು 2 ತಿಂಗಳು ಮುಂಚೆ ಬಂದಿದ್ರೆ ಮೋದಿ ಅವ್ರಿಗೆ 150 ಸೀಟ್ ಸಿಗ್ತಾ ಇರಲಿಲ್ಲ ಇಡೀ ಇಂಡಿಯಾದಲ್ಲಿ. ಅದೇನಂದ್ರೆ ಸುಪ್ರೀಂ ಕೋರ್ಟು ಆದೇಶ ಮಾಡಿದ್ದು ಸ್ವಲ್ಪ ತಡ ಆಯಿತು, ಅದಕ್ಕೆ ಜನಕ್ಕಿನ್ನ ಅದ್ರ ಬಗ್ಗೆ ಅವೇರ್ನೆಸ್ ಬರಲಿಲ್ಲ. ಇವತ್ತು ಪ್ರತಿಯೊಬ್ಬರ ಹತ್ರ ಮೊಬೈಲ್ ಇದೆ. SBI bonds ಪ್ರಕರಣ ಏನು ಅಂತ ಹೇಳಿ, ಇಂಡಿಯಾ ಎಲೆಕ್ಷನ್ ಬಾಂಡ್ ಏನು ಅಂತೇಳಿ ನೀವು ಕನ್ನಡದಲ್ಲಿ ಹೊಡೆದ್ರು ಬರುತ್ತೆ, ಇಂಗ್ಲೀಷಲ್ಲಿ ಹೊಡೆದ್ರು ಬರುತ್ತೆ. ಆದ್ದರಿಂದ ತಿಳ್ಕೊಳ್ಳಿ ಸ್ಪಷ್ಟವಾಗಿ, ಈ ಸಾರಿ ಶತಾಯ ಗತಾಯ ಎಲ್ಲರೂ ಅಷ್ಟೇ, ಪಕ್ಕದ ಮನೆ, ಇನ್ನೊಂದು ಮನೆ, ನಿಮ್ಮ ಬೀದಿ, ನಿಮ್ಮ ಊರು, ನಿಮ್ಮ ಕೇರಿ, ಸ್ನೇಹಿತರು, ಬಂಧುಗಳು ಎಲ್ಲೇ ಇರಲಿ, ಖಂಡಿತವಾಗ್ಲೂ ದಯವಿಟ್ಟು ಕಾಂಗ್ರೆಸ್ಗೆ ವೋಟ್ ಮಾಡಿ, ಕಾಂಗ್ರೆಸ್ಸನ್ನು ಗೆಲ್ಲಿಸಿ. ಮೊದಲೆಲ್ಲ ನೋಡಿದ್ದೀರಾ, ಕಾಂಗ್ರೆಸ್ದು ಸರಳ ರೋಟಿ ಮಕಾನ್ ಕಪಡ.
ಕೇಂದ್ರ ಸರ್ಕಾರ ಕಾಂಗ್ರೆಸ್ ಬಂದರೆ ಈ ಸಲ ಒಬ್ಬ ಹೆಣ್ಣು ಮಕ್ಕಳಿಗೆ 1 ಲಕ್ಷ ರೂಪಾಯಿ ಕೊಡುವಂಥ ಫ್ರೀಯಾಗಿ ವರ್ಷಕ್ಕೆ.
ಘೋಷಣೆ ಆಗಿದೆ. ಎಜುಕೇಷನ್ ಕೂಡ ಬಡವ ಮಕ್ಕಳು ಓದೋದಕ್ಕೆ ಫ್ರೀಯಾಗಿ ಓದೋದಕ್ಕೆ ಕೂಡ ಒಂದು ಪ್ರಣಾಳಿಕೆ ಕೊಟ್ಟಿದ್ದಾರೆ. ರೈತರಿಗೆ ಇವತ್ತೇನು ರೈತರು ಕಷ್ಟಪಟ್ಟು ವ್ಯವಸಾಯ ಮಾಡಿಲ್ಲ ಅಂದರೆ ದೇಶದಲ್ಲಿ ಅನ್ನ ಸಿಕ್ಕಲ್ಲ. ಆ ರೈತರ ಪರಿಸ್ಥಿತಿ ಹೆಂಗಿದೆ ಅಂದರೆ ಈ ಕಾಲದಲ್ಲಿ ಆ ರೈತರು ತನ್ನ ಮಕ್ಕಳನ್ನು ಕೂಡ ನೋಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂಥ ಪರಿಸ್ಥಿತಿ. ಒಂದು ಗೊಬ್ಬರ ಮೂಟೆ 50 kg ಮೂಟೆ ಹಾಕ್ತಾ ಇದ್ದರೆ 20 ವರ್ಷಕ್ಕೆ ಮುಂಚೆ ಒಂದು ಎಕರೆಗೆ ಒಂದು ಮೂಟೆ ಹಾಕಿದರೆ ಫಲ ಬರ್ತಾ ಇತ್ತು. ಇವತ್ತು ಒಂದು ಎಕರೆಗೆ 5 ಮೂಟೆ ಹಾಕಬೇಕು. ಆ ಮೂಟೆ ಬೆಲೆ ಬಂದು 1600 ರೂಪಾಯಿ. ಕಾಂಗ್ರೆಸ್ ಸರ್ಕಾರ ಇದ್ದಾಗ 750 ರೂಪಾಯಿ DAP ಕೊಡ್ತಾಯಿದ್ರು, ಕಾಂಪ್ಲೆಕ್ಸ್ 750 ಕೊಡ್ತಾಯಿದ್ರು. ಅದೇ ಇವತ್ತು 1600 ರೂಪಾಯಿ ಆಗಿದೆ. ಅದು ಒಂದು ಮೂಟೆ ಬದಲು 5 ಮೂಟೆ ಹಾಕಬೇಕು. ಎಷ್ಟು ಬಂಡವಾಳ ಆಗುತ್ತೆ? ಅವ್ರು ನಮ್ಮ ದೇಶದವರಲ್ವಾ, ರೈತರಲ್ವಾ? ಅವರು ಬಿಸ್ನೆಸ್ ಮಾಡೋಕ್ಕೆ ಹೋಗಿದ್ದಾರೆ. ನೀವು ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಜನನ ಯಾಮಾರಿಸಿ ಟ್ಯಾಕ್ಸ್ ತಗೊಂಡು ಬಿಸ್ನೆಸ್ ಮಾಡ್ತಾರೆ. ಕಂಪ್ನಿಯವ್ರಿಗೆ ಲೋನ್ ಕೊಡ್ತೀರಾ, ಲಕ್ಷಾನುಗಟ್ಟಲೆ ಸಣ್ಣ ಸಾಲ ಮನ್ನಾ ಮಾಡ್ತೀರ. ರೈತರಿಗೆ ಎಲ್ಲಿ ಸಾಲ ಕೊಡ್ತಾ ಇದ್ದೀರಾ? ಆ ಸಾಲದಲ್ಲಿ ಏನು ನೀವೇನು ಮನ್ನಾ ಮಾಡೋಕ್ಕೆ ಬಂದಿಲ್ಲ, ಅಟ್ಲೀಸ್ಟ್ ಬಡ್ಡಿ ಮನ್ನಾ ಮಾಡೋಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ. ಅದಕ್ಕೋಸ್ಕರ ಜನ ಎಲ್ಲ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಮನೆ ಮನೆ ಈ ಏನು ನಮ್ಮ ಲೋಕಸಭಾ ಅಭ್ಯರ್ಥಿ ಕೇಲಿ ಗೌತಮ್ ಅವ್ರನ್ನ ಗೆಲ್ಲಿಸ್ಬೇಕಂತ ನೀವು ಪ್ರತಿ ಮನೆಗೆ ಹೋಗಿ ಪ್ರತಿ ಮನೆಯಲ್ಲಿ ಈ ವಿಚಾರಗಳನ್ನು ತಿಳಿಸ್ಬೇಕು. ಇಲಾಖೆ ಭಾಳಷ್ಟು ಸ್ಕೀಮ್ಗಳು ಅಪ್ರೂವಲ್ ಮಾಡ್ಕೊಂಡಿದ್ದಾರೆ. ಮೊನ್ನೆ ಬಜೆಟಲ್ಲಿ ಆದೇಶ ಆಗಿದೆ. ನೆಕ್ಸ್ಟು ಏನು ಎಲೆಕ್ಷನ್ ಆದಮೇಲೆ ಎಲ್ರಿಗೂ ಕೂಡ ಆ ಸ್ಕೀಮ್ ಏನೇನಿದೆಯೋ ಅದು ಬರುವಂತೆ ಅವಕಾಶ ಮಾಡಿಕೊಡ್ತಾರೆ.
ಮೀನುಗಾರರ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷ ನೀಡಿರುವಂಥ ಯೋಜನೆಗಳಿರ್ಬೋದು, ಅನುದಾನ ಇರ್ಬೋದು, ಅದರ ಜೊತೆಗೆ ಇವತ್ತು ಏನು ಮೀನುಗಾರರು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ, ಆ ಸಮಸ್ಯೆಗಳಿಗೂ ಸಹ ಮುಂದಿನ ದಿನಮಾನಗಳಲ್ಲಿ ಸ್ಪಂದಿಸುವಂಥ ಕೆಲಸವನ್ನು ಮಾಡೋದಕ್ಕೋಸ್ಕರ ಆ ಮೀನುಗಾರರು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಯಾವಾಗಲೂ ಇರಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾನು ಕೋಲಾರದಲ್ಲಿ ಮತಯಾಚನೆ ಮಾಡಲಿಕ್ಕೆ ಬಂದಿದ್ದೇನೆ. ನಾವು ಚುನಾವಣೆಗೂ ಪೂರ್ವದಲ್ಲಿ ಏನು ಯೋಜನೆಗಳನ್ನು ಘೋಷಣೆ ಮಾಡಿದ್ವಿ, ಆ ಗ್ಯಾರಂಟಿ ಯೋಜನೆಗಳನ್ನು ಚುನಾವಣೆ ಗೆದ್ದ ನಂತರ ನಾವು ಕೂಡಲೇ ಅದನ್ನು ಈಡೇರಿಸುವಂಥ ಮೂಲಕ ನುಡಿದಂತೆ ನಡೆದಂಥ ಸರ್ಕಾರ, ನುಡಿದಂತೆ ನಡೆದಂಥ ಮುಖ್ಯಮಂತ್ರಿ ಅಂತೇಳಿ ನಾವು ನಮ್ಮ ಸಿದ್ದರಾಮಯ್ಯವರನ್ನ ನಾವು ಕರೆಸ್ಕೊತಾ ಇದ್ದೀವಿ. ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಇವತ್ತು ಅವರು ಬಸ್ ಸ್ಟ್ಯಾಂಡ್ಗಳಲ್ಲಿ ಮತ್ತು ರೈಲ್ವೆ ಸ್ಟೇಷನ್ಗಳಲ್ಲಿ ಟೀ ಮಾರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಸಹ, ಆ ಬಸ್ ಸ್ಟ್ಯಾಂಡು ಅಥವಾ ರೈಲ್ವೆ ಸ್ಟೇಷನ್ಗಳನ್ನ ತಯಾರು ಮಾಡಿದ್ದು ಸಹ ಇದೇ ನಮ್ಮ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ನರೇಂದ್ರ ಮೋದಿ ಅವರು ಮರಿಬಾರ್ದು. ನರೇಂದ್ರ ಮೋದಿ ಅವರು ಅದನ್ನ ಏನಾದ್ರು ಮರ್ತಿದ್ರೆ ಇವತ್ತು ಅವರು ಪ್ರಧಾನಮಂತ್ರಿಗಳು ಸಹ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಈ ಭಾರತ ದೇಶದ ಸಂವಿಧಾನವನ್ನ ರಚನೆ ಮಾಡಿದಾಗಿಂದ ಹಿಡಿದು ಇವತ್ತಿನ ತನಕ ಆ ಸಂವಿಧಾನಕ್ಕೆ ಅದರದೇ ಆದಂಥ ಒಂದು ಗೌರವ ಇದೆ. ಆ ಗೌರವನ ಪ್ರತಿಯೊಬ್ಬ ಭಾರತ ದೇಶದ ನಾಗರಿಕರು ನಾವು ಗೌರವಯುತವಾಗಿ ಅದನ್ನ ನಡ್ಸ್ಕೊಂಡ್ ಬರ್ತಾ ಇದೀವಿ, ಸಂವಿಧಾನವನ್ನ ರಕ್ಷಣೆ ಮಾಡ್ಕೊಂಡ್ ಬರ್ತಾ ಇದೀವಿ, ಆ ಸಂವಿಧಾನವನ್ನ ನಾವು ಅಳವಡಿಸ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ಇವತ್ತು ಅದೇ ಬಿಜೆಪಿ ಪಕ್ಷ ಏನು ಮಾಡ್ತಾ ಇದೆ, ಅದೇ ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೀನಿ ಅಂತ ಹೇಳಿ ತಾವು ಎಲ್ಲ ಒಂದು ಸಭೆಗಳಲ್ಲಿರ್ಬೋದು, ಪ್ರಚಾರದಲ್ಲಿರ್ಬೋದು ಹೇಳ್ತಾ ಬರ್ತಾ ಇದೆ. ಇವತ್ತು ಸಂವಿಧಾನ ಸೃಷ್ಟಿಯಾಗಿದ್ದು ಯಾಕೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಮೇಲೆ ಅನೇಕ ನಾಯಕರುಗಳು ಸೇರಿ ಸಂವಿಧಾನವನ್ನ ಯಾಕೆ ರಚನೆ ಮಾಡಿದ್ರು? ಪ್ರತಿಯೊಬ್ಬರಿಗೂ ಸಮಾನತೆಯಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶಗಳು ಸಿಗ್ಲಿ, ಯಾರು ತುಳಿತಕ್ಕೆ ಒಳಗಾಗಿದ್ದಾರೆ, ಯಾರು ಅಸ್ಪೃಶ್ಯ ಜನ ಇದ್ದಾರೆ ಅವ್ರಿಗೂ ಸಹ ಒಂದು ಅನುಕೂಲಗಳು ಸಿಗ್ಲಿ ಅನ್ನೋ ಸಲುವಾಗಿ ಸಂವಿಧಾನವನ್ನ ರಚನೆ ಮಾಡಿದ್ರು. ಅಂತ ಒಂದು ಸಂವಿಧಾನವನ್ನ ಇವತ್ತು ತಿದ್ದುಪಡಿ ಮಾಡ್ತೀವಿ, ಬೇರೆಯವ್ರಿಗೆ ನಾವು ಬೇರೆ ರೀತಿಯಿಂದ ನಾವು ಮಾಡಿ ತೋರಿಸ್ತೀವಿ ಅಂತ ಅನ್ನೋಂಥ ಮಾತುಗಳನ್ನ ಇವತ್ತೇನವರು ಬಿಜೆಪಿ ನಾಯಕರುಗಳು ಹೇಳ್ತಾ ಇದ್ದಾರೆ. ಆ ಬಿಜೆಪಿ ನಾಯಕರುಗಳಿಗೆ, ಆ ಬಿಜೆಪಿ ಪಕ್ಷಕ್ಕೆ ನಾವು ತಕ್ಕ ಉತ್ತರವನ್ನ, ಮರು ಉತ್ತರವನ್ನ ಕೊಡುವಂತ ಕೆಲಸಗಳನ್ನ ಇವತ್ತು ನಾವು ಮಾಡ್ಲೇಬೇಕಾಗಿದೆ ಬಂಧುಗಳು. ಯಾಕಂದ್ರೆ ಹಿಟ್ಲರ್ ಯಾರು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ, ಸಣ್ಣ ಸಣ್ಣ ಮಗುಗೂ ಗೊತ್ತಿದೆ ಹಿಟ್ಲರ್ ಯಾರು ಅಂತ ಹೇಳಿ. ಆ ಹಿಟ್ಲರ್ ಪ್ರವೃತ್ತಿಯನ್ನ ಬೆಳೆಸ್ಕೊಂತ ಇರುವಂತ ಪಕ್ಷ ಯಾವ್ದಾರ ಇದ್ರೆ ಅದು ಬಿಜೆಪಿ ಪಕ್ಷ ಅನ್ನೋದನ್ನ ನಾನು ಘಂಟಾಘೋಷವಾಗಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಇವತ್ತು ಮೀನುಗಾರಿಕೆ ವೃತ್ತಿಯನ್ನ ಏನ್ ಮಾಡ್ತಾ ಇದ್ದಾರೆ, ಮೀನುಗಾರಿಕೆಯನ್ನ ನಂಬ್ಕೊಂಡೇ ನಾವು ಜೀವನ ಮಾಡ್ತಾ ಇದ್ದೀವಿ. 90%ನಷ್ಟು ವೃತ್ತಿಪರ ಮೀನುಗಾರರು ಹೆಚ್ಚಿಗೆ ಇರೋದ್ರಿಂದ ಸಮುದಾಯದಲ್ಲಿ ನಾವು ಕಡಿಮೆ ಇದ್ರೂ ಸಹ ಇವತ್ತು ಅನೇಕ ಭಾಗಗಳಲ್ಲಿ ನಮ್ಮ ಜನಾಂಗದವರೇ ವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಸಹ ಕೈಯಿಂದನೇ ಬಲೆಗಳನ್ನು ಹೆಣೆಯುವಂಥದ್ದಿರ್ಬೋದು, ಬುಟ್ಟಿಗಳನ್ನು ತಯಾರು ಮಾಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲ ವೃತ್ತಿಗಳನ್ನು ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಆಧುನೀಕರಣದ ಹೊಡೆತ ಸಾಕಷ್ಟು ಇದ್ರೂ ಸಹ ನಮ್ಮ ಜನಾಂಗಕ್ಕೆ ಆರ್ಥಿಕವಾದಂಥ ಅವಕಾಶಗಳು ಸಿಗಬೇಕಾಗಿದೆ. ಆರ್ಥಿಕವಾದಂಥ ಅವಕಾಶಗಳನ್ನ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿಕೊಡ್ತಾ ಇದ್ದಾರೆ. ಸೊ ಆ ಆರ್ಥಿಕ ಅವಕಾಶಗಳ ಬಗ್ಗೆ ನಾವು ಜನರಿಗೆ ಅದನ್ನು ಮಾಹಿತಿಯನ್ನು ಕೊಡಬೇಕಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗ ಅಧಿಕಾರ ಸ್ವೀಕರಿಸಿ ಈಗಾಗಲೇ 10 ತಿಂಗಳಾಯ್ತು, 10-11 ತಿಂಗಳಾಯ್ತು. 10-11 ತಿಂಗಳಲ್ಲಿ ನಾವು ಇವತ್ತು ಏನು ಸವಲತ್ತುಗಳನ್ನ ಕೊಟ್ಟಿದೆ, ನಾವೇನು ಭರವಸೆಗಳನ್ನ ಕೊಟ್ಟಿದ್ವಿ, ಆ ಭರವಸೆಗಳನ್ನ ಏನು ಈಡೇರಿಸಿದ್ವಿ ಅನ್ನೋದ್ರ ಬಗ್ಗೆ ಈಗಾಗಲೇ ನಮ್ಮ ಜನಾಂಗದವ್ರಿಗೆಲ್ಲರಿಗೂ ನಾವು ತಿಳಿಸ್ತಾ ಬರ್ತಾ ಇದೀವಿ. ಆ ಜನಾಂಗದ ಸಮಸ್ಯೆಗಳಿಗೆ ನಾನು ಪ್ರತಿಯೊಂದು ಸ್ಪಂದಿಸುವಂತ ಕೆಲಸ ಮಾಡ್ತೀನಿ. ಆಮೇಲೆ ನಿಮ್ಗೆ ಏನು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮಾಡ್ಕೋಬೇಕಾಗಿದೆ, ಸ್ವಯಂ ಉದ್ಯೋಗ ಮಾಡ್ಕೊಂಡು ಆರ್ಥಿಕವಾಗಿ ನೀವು ಮುಂದೆ ಬರೋದಕ್ಕೋಸ್ಕರ ಹಣಕಾಸಿನ ನೆರವು ಕೊಡುವಂಥದ್ದು ನಮ್ಮ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳಿದೆ. ಆ ಯೋಜನೆಗಳನ್ನ ನೀವೆಲ್ಲ ತಗೊಂಡು ಅನುಕೂಲ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಅವರ ಕೈ ಬಲಪಡಿಸಬೇಕಾಗಿದೆ, ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸಬೇಕಾಗಿದೆ, ಡಿ.ಕೆ. ಶಿವಕುಮಾರ್ ಅವ್ರ ಕೈ ಬಲಪಡಿಸಬೇಕಾಗಿದೆ. ನಮ್ಮ ಜನಾಂಗಕ್ಕೋಸ್ಕರ ಈ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಅನುಕೂಲಗಳನ್ನು ಮಾಡಿಕೊಟ್ಟಿದೆ. ಅದಕ್ಕೋಸ್ಕರ ತಾವು ಈ ಬಾರಿ ನಮ್ಮ ಲೋಕಸಭೆಯಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ಗೌತಮ್ ಅವ್ರ ಪರವಾಗಿ ಮತ ಹಾಕಿ ಅವ್ರನ್ನ ಗೆಲ್ಲಿಸ್ಕೊಂಡ್ಬರ್ಬೇಕು.